ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಆರೋಗ್ಯಕರವಾದಂಥ ಮತ್ತು ರುಚಿಯಾದಂಥ ಮತ್ತು ಮಾಡುವುದು ಕೂಡ ಭಾಳ ಸರಳ, ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಾವು ಈ ರಾಗಿ ಇಡ್ಲಿಯನ್ನು ಮಾಡ್ಬೋದು. ಬರೀ ಹಂಗಿದ್ರೆ ಇದನ್ನು ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಸಣ್ಣ ಕಟ್ ಮಾಡಿದಂಥ ಕರಿಬೇವು, ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಮತ್ತು ಸಣ್ಣ ಕಟ್ ಮಾಡಿದಂಥ ಶುಂಠಿನ ಹಾಕ್ಕೊಂಡಿನಿ. ಮತ್ತು ಒಂದು ನಾಲ್ಕರಿಂದ ಐದು ಹಸಿಮೆಣಸಿಕಾಯಿನ ಸಣ್ಣಾಗಿ ಕಟ್ ಮಾಡ್ಕೊಂಡಿನಿ. ಮತ್ತು ಒಂದು ದೊಡ್ಡದು ಗಜ್ರಿ, ಗಜ್ರಿ ದೊಡ್ಡದಿದ್ರೆ ಒಂದು ಹಾಕ್ಕೊಳ್ರಿ, ಇಲ್ಲ ಅಂತಂದೇಳಂದ್ರೆ ಒಂದೆರಡು ಗಜ್ರಿಯನ್ನು ತುರಿದು ಹಾಕ್ಕೋಬೇಕು. ಮತ್ತು ಒಂದು ಸ್ವಲ್ಪ ಗೋಡಂಬಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿನಿ. ಮತ್ತು ಒಂದು ಕಪ್ನಷ್ಟು ಚಿರೋಟಿ ರವೆಯನ್ನು ತೊಗೊಂಡಿನಿ. ಚಿರೋಟಿ ರವೆನ ಸ್ವಲ್ಪ ಚಲೋ ತಂಗ ಒಂದು ಐದು ನಿಮಿಷ ಇದನ್ನು ಹುರ್ಕೋಬೇಕಾಕೈತಿ. ಒಂದು ಕಪ್ ಚಿರೋಟಿ ರವೆಗೆ ಒಂದು ಕಪ್ನಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೋತೀನಿ. ಇದನ್ನು ಕೂಡ ನಾವು ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಇದು ಒಂದೆರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಇದು ಹಿಟ್ಟು ಹುರಿದಂಗೆ ಅನಿಸ್ಬೇಕು, ಇಷ್ಟು ಹುರಿದ್ರೆ ಸಾಕಾಗುತ್ತೆ. ಈಗ ನಾನು ಇದಕ್ಕೆ ಒಂದು ಅರ್ಧ ಕಪ್ ಅಥವಾ ಮುಕ್ಕಾಲು ಕಪ್ನಷ್ಟು ಮೊಸರನ್ನ ಸೇರಿಸ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಕಲಿಸ್ತಾ ಬರಬೇಕು. ಇದು ನೀವು ಇಡ್ಲಿ ಬ್ಯಾಟ್ರ್ ಇರುತ್ತಲ್ಲ, ಅದು ಆ ಹದಕ್ಕೆ ಬಂದರೆ ಸಾಕು. ಮೊದಲಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ, ಒಮ್ಮೆಗ್ಲೇ ನೀರು ಹಾಕ್ಕೋಬೇಡ್ರಿ. ನಾನಿಲ್ಲಿ ಮೊದಲಿಗೆ ಒಂದು ಕಪ್ನಷ್ಟು ನೀರನ್ನು ಹಾಕ್ಕೊಂಡಿನಿ. ಈಗ ಇದನ್ನೆಲ್ಲ ಚಲೋ ತಂಗ ಕಲಿಸ್ಕೊಂಡಿನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಇದನ್ನು ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಅರ್ಧ ಗಂಟೆ ಆದರೂ ನೀವು ಇದನ್ನು ಮುಚ್ಚಿಡ್ಬೇಕಾಕೈತಿ. ನೋಡಿರಿ, ನಿಮ್ಗೆ ನೀರನ್ನು ನೋಡಿ ನೋಡಿ ಸ್ವಲ್ಪ ಸ್ವಲ್ಪನ ಹಾಕ್ಕೋಬೇಕು. ಏ ಒಮ್ಮೆಗ್ಲೇ ಜಾಸ್ತಿ ನೀರನ್ನು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಈಗ ಇದು ಕರೆಕ್ಟಾಗಿ ಇಡ್ಲಿ ಬ್ಯಾಟ್ರ್ ಹದಕ್ಕೆ ಬಂದೈತಿ. ಈಗ ಇದನ್ನು ನಾನು ಒಂದು ಪ್ಲೇಟನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಬಿಟ್ಬಿಡ್ತೀನಿ. ಈಗ ಒಂದು ಅರ್ಧ ತಾಸು ಆಗೈತಿ. ಇದು ರವೆ ಎಲ್ಲ ನೀರನ್ನೆಲ್ಲ ಹೀರ್ಕೊಂಡ್ಬಿಟ್ಟಿರ್ತೈತಿ. ಮತ್ತು ನೋಡಿಕೊಂಡು ಇನ್ನೊಂದು ಸ್ವಲ್ಪ ಕರೆಕ್ಟಾಗಿ ಇಡ್ಲಿ ಹದಕ್ಕೆ ಬರುವಂಗೆ ನಾವು ಇದನ್ನು ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಕೈತಿ. ಈ ಥರ ಚಲೋ ತಂಗ ಎಲ್ಲನೂ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಹಸಿ ಕೊಬ್ಬರಿಯನ್ನು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿನಿ. ಆಮೇಲೆ ಇದು ಇನ್ಸ್ಟೆಂಟ್ ಆಗಿರೋದ್ರಿಂದ ಈನೋ ಪೌಡ್ರನ್ನ ಒಂದು ಸ್ಪೂನಷ್ಟು ಹಾಕ್ಕೊತೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಕಲಿಸ್ಕೊಳ್ರಿ. ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಇಡ್ಲಿ ಪಾತ್ರೆಯನ್ನು ತೊಗೊಂಡಿನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಕೆಳಗಡೆ ಎಲ್ಲ ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಚಲೋ ತಂಗ ಸ್ಪ್ರೆಡ್ ಮಾಡ್ಕೊಳ್ರಿ. ಸ್ಪ್ರೆಡ್ ಮಾಡಿಕೊಂಡು ಒಂದೊಂದು ಗೋಡಂಬಿಯನ್ನು ಇಟ್ಕೊಂಡಿನಿ. ಇದು ಆಪ್ಷನಲ್, ನೀವು ಬೇಕಂದ್ರೆ ಇಟ್ಕೋಬೋದು. ಹಾಗೆ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗೂ ಅನ್ಸುತ್ತೆ, ತಿನ್ನೋದು ಕೂಡ ಬಾಯೊಳಗೆ ಗೋಡಂಬಿ ಬಂತು ಅಂದರೆ ಇಡ್ಲಿ ಕೂಡ ಟೇಸ್ಟ್ ಅನಿಸುತ್ತೆ. ಈಗ ನಾನು ಇಡ್ಲಿದು ಬ್ಯಾಟ್ರಿ ಇತ್ತಲ್ಲ, ರಾಗಿ ಇಡ್ಲಿದು, ಅದನ್ನು ಇದಕ್ಕೆಲ್ಲ ಹಾಕ್ಕೊಂಡು ಬರ್ತೀನಿ. ಈ ಥರ ಎಲ್ಲದಕ್ಕೂ ತುಂಬ ತುಂಬ ನಿಮಗೆ ಎಷ್ಟು ದೊಡ್ಡದು ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ, ಸಣ್ಣ ಸಣ್ಣದು ಬೇಕಂದ್ರೆ ಬೇಕಿದ್ರೆ ಸ್ವಲ್ಪ ಕಡಿಮೆ ಕೂಡ ನೀವು ಹಾಕ್ಕೋಬೋದು. ನೋಡಿರಿ, ಈ ಥರ ಎಲ್ಲ ಹಾಕ್ಕೊಂಡು ಇಡ್ಲಿ ಸ್ಟ್ಯಾಂಡನ್ನು ನಾನು ಕುಕ್ಕರ್ ಒಳಗೆ, ನೀವು ಸೇಮ್ ಇಡ್ಲಿ ಹೆಂಗೊಂದು ಹತ್ತು ನಿಮಿಷ ಬೇಯಿಸ್ಕೊತೀರಲ್ಲ, ಜೋರಾಗಿ ಉಗ್ಗ ಬರೋ ಥರ, ಇದನ್ನು ಕೂಡ ಅದೇ ಥರ ಬೇಯಿಸ್ಕೋಬೇಕು.
ಈಗ ಇಡ್ಲಿ ಪಾತ್ರೆನ ಒಲೆ ಮೇಲೆ ಇಟ್ಟೇನೆ ನಾನು. ಈಗ ಇಡ್ಲಿ ಸ್ಟ್ಯಾಂಡನ್ನು ಅದರೊಳಗಿಟ್ಟು ವಿಷಲ್ ಹಾಕಬಾರ್ದು, ಹಾಗೇನೆ ಇಡಬೇಕು. ಈಗ ನೋಡಿರಿ, ಇಡ್ಲಿ ಒಂದು ಹತ್ತು ನಿಮಿಷ ಆಯಿತು, ಚಲೋ ತಂಗ ಬೆಂದೈತಿ. ಭಾಳ ಎಕ್ದಮ್ ಸ್ಪಾಂಜಿ ಸ್ಪಾಂಜಿ ಅನಿಸುತ್ತೆ, ಭಾಳ ಮೃದುವಾಗಿರ್ತೈತಿ. ತಿನ್ನೋದಕ್ಕಂತೂ ಭಾಳ ರುಚಿಯಾಗಿರ್ತೈತಿ. ಸಾಂಬಾರು ಮತ್ತು ಚಟ್ನಿ ಜೊತೆಗೆ ನೀವು ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಇದು ಆರೋಗ್ಯಕ್ಕೂ ಕೂಡ ಭಾಳ ಒಳ್ಳೆಯದು, ತಿನ್ನೋದಕ್ಕೂ ಭಾಳ ರುಚಿಯಾಗಿರ್ತೈತಿ. ನೀವು ಕೂಡ ಖಂಡಿತವಾಗ್ಲೂ ಮನೆಯೊಳಗೆ ಇದನ್ನು ಟ್ರೈ ಮಾಡಿರಿ. ಹೆಂಗಾಗೈತೆ ಅಂತೇಳಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. Thank you.